ಎಲ್ರಿಗೂ ನಮಸ್ಕಾರ. ಇವತ್ತಿನ SSK trust ವತಿಯಿಂದ ಆಯೋಜಿಸಿರುವಂತಹ ಉಚಿತ ಆರೋಗ್ಯ ಶಿಬಿರದಲ್ಲಿ ಪಾಲ್ಗೊಂಡಿರುವಂತಹ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕುಬೇರಪ್ಪನವರೇ, MB ಅಂಜನಪ್ಪನವರೇ, ಚಿಗಟೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನಾಗರಾಜ್ ಅವರೇ, ಬೆಣ್ಣೆಹಳ್ಳಿ ಪ್ರಕಾಶ್ ಅವರು ಬರಬೇಕಿತ್ತು, ಅವರು ಕೂಡ ಆರೋಗ್ಯದ ಸಮಸ್ಯೆಯಿಂದ ರೆಸ್ಟ್ ಹೇಳಿದಾರಲ್ರ ಡಾಕ್ಟ್ರು, ಸೊ ಆದ್ರಿಂದ ಅವರು ಕೂಡ ಬಂದಿಲ್ಲ. ಹರಪನಹಳ್ಳಿ ಪುರಸಭೆ ಸದಸ್ಯರಾದ ವೆಂಕಟೇಶ್ ಅವರೇ, ದಾದಾ ಪೀರ್ ಅವರೇ, PLD bank ನಿರ್ದೇಶಕರಾದ ಮಂಜುನಾಥ್ ಅವರೇ, PLD bank ಅಧ್ಯಕ್ಷರಾದ ರಾಜಣ್ಣನವರೇ, ಮುಖಂಡರಾದ ವಸಂತಪ್ಪನವರೇ, ಮೈದೂರ್ ರಾಮಣ್ಣನವರೇ, ಮುತ್ತಣ್ಣ ಜಂಬಣ್ಣ ಅವರೇ, ಮುತ್ತಂಗಿ ಜಂಬಣ್ಣ ಅವರೇ, ಹಾಲಮ್ಮ ಅವರೇ, ಮಲ್ಲಿಕಾರ್ಜುನ್ ಅವರೇ, ಗ್ರಾಮ ಪಂಚಾಯತ್ನ ಎಲ್ಲ ಸದಸ್ಯರೇ, ಪಕ್ಷದ ಮುಖಂಡರೇ, ಕಾರ್ಯಕರ್ತರೇ, ಗ್ರಾಮಸ್ಥರೇ ಹಾಗೂ ಇವತ್ತಿನ ಸರ್ಕಾರಿ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರೇ ಮತ್ತು ಪುಟಾಣಿ ಮಕ್ಕಳಿದ್ದಾರೆ ಆರೆಂಜ್ ಟೀ ಶರ್ಟ್ನಲ್ಲಿ, ನಾನು ಅವಾಗಿಂದ ನೋಡ್ತಾ ಇದ್ದೆ, ಅವರು ಕೂಡ ವಾಲಂಟಿಯರಿಂಗ್ ಮಾಡ್ತಾ ಇದ್ದಾರೆ. ಎಲ್ಲ ವಯಸ್ಸಾದವ್ರನ್ನ ಕರ್ಕೊಂಡು ಹೋಗೋದು, ಕರ್ಕೊಂಡ್ ಬರೋದು ಎಷ್ಟು ಸಮಾಧಾನ ಇದೆ. ಸೊ ಡೆಫಿನೆಟ್ಲಿ ನಾವು ಮಾಡಿರೋ ಕ್ಯಾಂಪು ಇನ್ನೊಂದು ಒಳ್ಳೆ ಎಫರ್ಟ್, it was fruitful ಅನ್ಸುತ್ತೆ ನನಗೆ. ಈ ಮಕ್ಕಳು ಕೂಡ ಈ ಒಂದು ಏಜ್ನಲ್ಲಿ ಈ ಸರ್ವಿಸ್ ಮೋಟಿವ್, ಏನ್ ಸೋಷಿಯಲ್ ಸರ್ವಿಸ್ ಅಂತ ಹೇಳ್ತೀವಲ್ಲ, ಸಾಮಾಜಿಕ ಕಳಕಳಿ ಇರಬೇಕು ಅಂತ. ಸೊ ಆ ಮಕ್ಕಳಿಗೂ ಕೂಡ ಏನೋ ಒಂದು ನಡೀತಾ ಇದೆ ಆರೋಗ್ಯದ ಬಗ್ಗೆ. ವಯಸ್ಸಾದವರಿಗೆ ಒಂದು ಕ್ಯಾಂಪ್ ಮಾಡಿದ್ದಾರೆ. ದಾವಣಗೆರೆಯಿಂದ ಡಾಕ್ಟರ್ಸ್ನ ಒಂದು ಟೀಮ್ ಬಂದ್ಬಿಟ್ಟು ಇಲ್ಲೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದೆ. ನಾವು ಕೂಡ ಒಂದು ಅಳಿಲ್ ಸೇವೆ ಮಾಡಬೇಕು ಅಂತಿದಾರಲ್ಲ, ಸೊ ನಿಜವಾಗ್ಲೂ ನಮ್ಮ ಕ್ಯಾಂಪ್ ಸಾರ್ಥಕ ಆಯ್ತು ಅಂತ ನನಗನ್ಸುತ್ತೆ ಮೊದಲನೇದಾಗಿ. ಆಮೇಲೆ ಈ ಕ್ಯಾಂಪ್ನಲ್ಲಿ ಮೊದಲನೇದಾಗಿ ಸುಮಾರು 300ರಿಂದ 400 ಜನ ಚಿಗಟೇರಿ ಬ್ಲಾಕ್ನಲ್ಲಿ ಸುಮಾರು 8 ಗ್ರಾಮ ಪಂಚಾಯತ್, 40 ಹಳ್ಳಿಗಳು ಬರ್ತವೆ. ಸೊ ಈ ಕ್ಯಾಂಪ್ ಮಾಡೋಕ್ಕೂ ಮುಂಚೆ ಸುಮಾರು 15 ದಿನದ ಕೆಳಗೆ ಇಲ್ಲಿರುವಂತಹ ಬ್ಲಾಕ್ ಅಧ್ಯಕ್ಷರನ್ನ ಹಾಗೂ ಗ್ರಾಮ ಪಂಚಾಯತ್ ಮೆಂಬರ್ಸ್ ಮತ್ತೆ ಕಾಂಗ್ರೆಸ್ ಲೀಡರ್ಸ್ ಇರ್ಬೋದು, ನಮ್ಮ ಪಕ್ಷದವ್ರನ್ನ ಕರೆಸ್ಬಿಟ್ಟು ಅವ್ರ ಜೊತೆ ಒಂದು ಸಮಾಲೋಚನೆ ಮಾಡಿದ್ವಿ. ಅಪ್ಪಾಜಿಯವರ 95ನೇ ಬರ್ಡೇಯ ಪ್ರಯುಕ್ತ ನಮ್ಮ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಪಂಚಾಯಿತಿಗಳಲ್ಲೂ ತಾಲೂಕ್ ಮಟ್ಟದಲ್ಲಿ, ತಾಲೂಕ್ ವೈಸು ಪ್ರತಿಯೊಂದು ಪಂಚಾಯತಿನಲ್ಲೂ ನಾವು ಹೆಲ್ತ್ ಕ್ಯಾಂಪ್, ಆರೋಗ್ಯ ಶಿಬಿರವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅದರಂತೆ ಈಗ ಮೊದಲನೆಯದಾಗಿ ಹರಪನಹಳ್ಳಿ ಕ್ಷೇತ್ರದಲ್ಲಿರುವಂತಹ ಚಿಗಟೇರಿ ಬ್ಲಾಕ್ನಲ್ಲಿ ಇವತ್ತು ನಾವು ಆರೋಗ್ಯ ಶಿಬಿರವನ್ನು ಆಯೋಜಿಸಿದ್ದೀವಿ. ಸೊ ಒಂದು ವ್ಯವಸ್ಥಿತವಾದ ರೀತಿಯಲ್ಲಿ ಸಂಪೂರ್ಣ ಪಟ್ಟಿ ಮಾಡ್ಕೊಂಡಿದ್ದೀವಿ. ಪ್ರತಿಯೊಂದು ಎರಡು ಸಂಸ್ಥೆಗಳು ಈ ಕ್ಯಾಂಪ್ನಲ್ಲಿ ಭಾಗವಹಿಸ್ತವೆ, ನಮ್ಮ SS high tech ಆಸ್ಪತ್ರೆ ಮತ್ತು JJ medical college. ಪ್ರತಿ ತಿಂಗಳು 2 ಕ್ಯಾಂಪ್ಸ್ ಮಾಡ್ತಾ ಇದ್ದೀವಿ ನಾವು. ಸೊ ನಮ್ಮ 6 ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಈ ಕ್ಯಾಂಪ್ಸ್ನ ನಾವು ರೆಗ್ಯುಲರ್ ಆಗಿ ಪ್ರತಿ ತಿಂಗಳು 2 ಕ್ಯಾಂಪ್ಸ್ ಅಂತೆ ಇಡೀ ಲೋಕಸಭಾ ವ್ಯಾಪ್ತಿಯಲ್ಲಿ ಕ್ಯಾಂಪ್ಸ್ ಮಾಡ್ಕೊಂಡು ಬರ್ತೀವಿ. ಈ ಕ್ಯಾಂಪ್ನಲ್ಲಿ ನಮ್ಮ ಮೆಡಿಸಿನ್ ವಿಭಾಗ ಇರ್ಬೋದು, ಕಣ್ಣಿನ ವಿಭಾಗ, ಚರ್ಮ ರೋಗದ ವಿಭಾಗ, ಮತ್ತೆ ಕೀಲು ಮೂಳೆ ತಜ್ಞರು ಅವರು ಕೂಡ ಬಂದಿದ್ದಾರೆ ಮತ್ತು ಸ್ತ್ರೀ ರೋಗ ತಜ್ಞರು ಅವರು ಕೂಡ ಇದ್ದಾರೆ. ಸೊ ಇಲ್ಲಿ ಮೇನ್ ಮಾಡಬೇಕಾಗಿರೋದು ಕ್ಯಾಂಪಿನ ಮುಂಚಿತವಾಗಿ ಇಲ್ಲಿರುವಂತಹ ಲೀಡರ್ಸು. ನೆಕ್ಸ್ಟ್ ಅಂಜನಪ್ಪ ಅವರು ಹೇಳಿದ್ರು, ತೆಲಗಿ ಭಾಗದಲ್ಲಿ ನೀವು ಕ್ಯಾಂಪ್ ಮಾಡ್ರಿ, ಯಾಕಂದ್ರೆ ಅಲ್ಲಿ ಬಹಳ ಅವಶ್ಯಕತೆ ಇದೆ, ಬಡವರು ಬಹಳ ಜನ ಇದ್ದಾರೆ, ಸೊ ಅಲ್ಲಿ ಮಾಡಿದ್ರೆ ಅವರಿಗೆ ಬೆನಿಫಿಟ್ ಆಗುತ್ತೆ ಅಂತ. ಸೊ ಅದರಿಂದ ನೆಕ್ಸ್ಟ್ ಮಂತ್ ಅಥವಾ ಅದರ ನೆಕ್ಸ್ಟ್ ಮಂತ್ ತೆಲಗಿ ಕ್ಷೇತ್ರದಲ್ಲಿ ಒಂದು ಕ್ಯಾಂಪ್ ಆಯೋಜಿಸೋಣ. ನಮ್ದು ಎಕ್ಸ್ಪೆಕ್ಟೇಷನ್ ಏನು ಅಂದ್ರೆ, ಇವತ್ತು ತಪಾಸಣೆ ಮಾಡಿದಂತಹ ಪೇಷಂಟ್ಸಿಗೆ ಇವತ್ತಿನ ಒಂದು ರಿಪೋರ್ಟ್ ಕಾರ್ಡ್ ಇದೆ. 300-400 ಜನ ನಾವು ಎಕ್ಸಾಮಿನ್ ಮಾಡಿದೀವಲ್ಲ, ಇದರಲ್ಲಿ ಒಬೇಸಿಟಿ ಅಂತ ಹೇಳ್ತೀವಿ, ಹೌದ್ರಾ, ತೂಕ ಜಾಸ್ತಿ ಇರೋದು. ಇದನ್ನ ಸುಮಾರು 107 ಜನ ತೂಕ ಜಾಸ್ತಿ ಇದೆ. ಸೊ ಮೇನ್ ನಾವೇನು ನಾನ್ ಕಮ್ಯುನಿಕಬಲ್ ಡಿಸೀಸಸ್ ಅಂತ ಹೇಳ್ತೀವಲ್ಲ, ಅಸಾಂಕ್ರಾಮಿಕ ರೋಗ, ಅದರಲ್ಲಿ BP, ಸಕ್ಕರೆ ಕಾಯಿಲೆ ಬರುತ್ತೆ, ಮತ್ತೆ ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸಸ್ ಅಂತ ಹೇಳ್ತೀವಿ, ನಮ್ಮ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಅಥವಾ ನಮ್ಮ ಮಂಡಿ ನೋವು ಬರೋದು, ಆಮೇಲೆ ಶ್ವಾಸಕೋಶದ ಸಮಸ್ಯೆಗಳು, ಇವೆಲ್ಲದಕ್ಕೂ ಮುಖ್ಯ ಕಾರಣ ಅಂದ್ರೆ ನಮ್ಮ ಜೀವನ ಶೈಲಿ. ಒಂದು ಆರೋಗ್ಯಕರ ಶಿಸ್ತುಬದ್ಧವಾದ ಜೀವನ ಶೈಲಿಯನ್ನ ನಾವೆಲ್ಲರೂ ಪಾಲಿಸ್ಬೇಕು. ಸೊ ಈಗ ಎಲ್ಲ ಹಿರಿಯರಿದ್ದೀರಿ, ಇಲ್ಲಿ ಅಮ್ಮಂದ್ರು ಇದ್ದೀರಾ, ಆಶಾ ವರ್ಕರ್ಸ್ ಇದ್ದೀರಾ. ಆಶಾ ವರ್ಕರ್ಸ್ಗೆ ನೆಕ್ಸ್ಟ್ ನಮ್ಮ ಸರ್ಕಾರದಿಂದ ಗೃಹ ಆರೋಗ್ಯ ಅಂತ ಇದು ಒಂದು ಕಾರ್ಯಕ್ರಮ ಲಾಂಚ್ ಮಾಡಿದ್ದೀವಿ. ಈಗಾಗಲೇ 3 ದಿನ ಆಯ್ತು. ಗೃಹ ಆರೋಗ್ಯ ಅಂತ ನಮ್ಮ ರಾಜ್ಯ ಸರ್ಕಾರದ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮದಡಿ ಸುಮಾರು 14 ಅಸಾಂಕ್ರಾಮಿಕ ರೋಗಗಳಿಗೆ ನಮ್ಮ ಆಶಾ ವರ್ಕರ್ಸು ಮನೆ ಮನೆಗೆ ಹೋಗ್ಬಿಟ್ಟು ಆರೋಗ್ಯ ಸಿಬ್ಬಂದಿ ಕಾರ್ಯಕರ್ತರು, ಆಶಾ ವರ್ಕರ್ಸ್ ಜೊತೆಗೆ ಆರೋಗ್ಯದ ಕಾರ್ಯಕರ್ತರು ಕೂಡ ಮನೆ ಮನೆಗೆ ಹೋಗಿ BP, sugar, cancer ಬಗ್ಗೆ, ಮತ್ತೆ ನಮ್ಮ ಸಕ್ಕರೆ ಕಾಯಿಲೆಯಿಂದ ಆಗುವಂತಹ ಕಾಂಪ್ಲಿಕೇಶನ್ಸ್ ಅಂದ್ರೆ ಕಣ್ಣಿಂದು, ಆಮೇಲೆ ಕಿಡ್ನಿ ಸಮಸ್ಯೆ, ಕಾಲ್ನಲ್ಲಿ ಹೌದ್ರ ಹುಣ್ಣಾಗಿ ಕಾಲೇ ಕಟ್ ಮಾಡುವಂತಹ ಸಂದರ್ಭ ಬರುತ್ತೆ. ಸೊ ಎಲ್ಲ ಕಾಯಿಲೆಗಳಿಗೂ ಮನೆ ಬಾಗಿಲಿಗೆ ಹೋಗಿ ಅವ್ರ ಜೊತೆ ಅವರ BP, sugar check ಮಾಡಿ ಅವರಿಗೆ ಅಡ್ವೈಸ್ ಕೊಡುವಂತಹ ಒಂದು ಕಾರ್ಯಕ್ರಮ ಇದು. ಇದನ್ನ ಯಾಕೆ ಮಾಡಿದ್ದಾರೆ ಅಂದ್ರೆ, ಅಸಾಂಕ್ರಾಮಿಕ ರೋಗಗಳ ಪರ್ಸೆಂಟೇಜ್ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ, ಕ್ಯಾನ್ಸರ್ ಕೂಡ ಜಾಸ್ತಿ ಆಗ್ತಾ ಇದೆ. BP, sugar ಇದೆ ಅಂದ್ರೆ ಎಷ್ಟೋ ಜನ ಟೆಸ್ಟೇ ಮಾಡಿಸ್ಕೊಳೋದಿಲ್ಲ. ನಾವ್ ಎಲ್ಲಿ ಕ್ಯಾಂಪ್ ಮಾಡಿದ್ರು ಅದರಲ್ಲಿ 40% ಜನರಿಗೆ ನನಗೆ BP ಇದೆ, ಸಕ್ಕರೆ ಕಾಯಿಲೆ ಇದೆ ಅಂತಾನೆ ಗೊತ್ತಿರೋದಿಲ್ಲ.
ಇನ್ನು ಎಷ್ಟೋ ಜನ ಡಾಕ್ಟರ್ ಹತ್ರ ಹೋಗ್ತಾ ಇರ್ತಾರೆ, ಮಾತ್ರೆ ತಗೊಳ್ತಾ ಇರ್ತಾರೆ, ಆದ್ರೆ ಕಂಟ್ರೋಲ್ನಲ್ಲಿರಲ್ಲ. BP ಕಂಟ್ರೋಲ್ನಲ್ಲಿರಲ್ಲ, ಶುಗರ್ ಕಂಟ್ರೋಲ್ನಲ್ಲಿರಲ್ಲ. ಶುಗರ್ ಕಂಟ್ರೋಲ್ನಲ್ಲಿ ಇಲ್ಲದೆ ಶುಗರ್ ಜಾಸ್ತಿ ಆಯಿತು ಅಂದ್ರೆ ದೃಷ್ಟಿ ಕಳ್ಕೊಳೋದಾಗತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಇಲ್ಲದ್ರೆ ಬೆರಳು ಕಾಲ್ಗಳು ಅಲ್ಲಿ ಅಲ್ಸರ್ ಆಗಿ ಗ್ಯಾಂಗ್ರೀನ್ ಆಗಿ ಅದನ್ನ ಕಟ್ ಮಾಡಬೇಕು ಅನ್ನೋ ಒಂದು ಪರಿಸ್ಥಿತಿ ಬರುತ್ತೆ. ಇಲ್ಲದ್ರೆ ಕೀಟೋಸಿಸ್ ಅಂತ ಹೇಳ್ತೀವಿ, ಸಕ್ಕರೆ ಜಾಸ್ತಿ ಆಗ್ಬಿಟ್ಟು ತಲೆ ತಪ್ಪಿ ನೆಕ್ಸ್ಟ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಬೇಕು. ಆ ರೀತಿ ಸ್ಟೇಜ್ನಲ್ಲಿ ಪೇಷಂಟ್ಗಳು ಆಸ್ಪತ್ರೆಗೆ ಬರ್ತಾ ಇದ್ದಾರೆ. ಆದ್ರಿಂದ ನಮ್ಮ ಸರ್ಕಾರ ಕೂಡ ಮನೆ ಬಾಗಿಲಿಗೆ ಗೃಹ ಆರೋಗ್ಯ ಅಂತ ಈ ಒಂದು ಒಳ್ಳೆ ಕಾರ್ಯಕ್ರಮನ ಲಾಂಚ್ ಮಾಡಿದೆ. ಆಶಾ ವರ್ಕರ್ಸು ಪ್ರತಿಯೊಂದು ಮನೆಗೆ ಹೋಗಿ ಅವರನ್ನ ಟೆಸ್ಟ್ ಮಾಡಿಬಿಟ್ಟು ಅವರಿಗೆ ಹತ್ರದಲ್ಲಿರುವಂತಹ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಅವರನ್ನ ರೆಫರ್ ಮಾಡಿ ಅಲ್ಲಿ ಕಳಿಸಿ, ನೆಕ್ಸ್ಟ್ ಇದನ್ನ ಅವರು ರೆಗ್ಯುಲರ್ ಆಗಿ ಮೇಂಟೈನ್ ಮಾಡಂಗೆ, ಅಂದ್ರೆ ಅವ್ರದ್ದೊಂದು ಪ್ರಿಸ್ಕ್ರಿಪ್ಷನ್ ನೋಡಿ ಮಾತ್ರೆ ಖಾಲಿ ಆಗಿದ್ರೆ ಮಾತ್ರೆ ಮುಟ್ಟಿಸ್ಬೇಕು ಅವರಿಗೆ PHC ಇಂದ ತಂದು. ಸೊ ಒಟ್ಟಾರೆ ಸರ್ಕಾರ ಅವರನ್ನು ಕೈ ಹಿಡಿದು ಅವರಿಗೆ ಸಪೋರ್ಟಿವ್ ಆಗಿ ಅವರ ಆರೋಗ್ಯವನ್ನ ಕಾಪಾಡಿಸಲು ಈ ಒಂದು ಕಾರ್ಯಕ್ರಮ ಲಾಂಚ್ ಮಾಡಿದ್ದೀವಿ. ಅದೇ ರೀತಿ ಇವತ್ತು ನಾವು ಮಾಡ್ತಾ ಇರುವಂತಹ ಸೇವೆಗಳಲ್ಲಿ SS care trust ಇಂದ ಕಾರ್ಡ್ ಕೊಡ್ತಾ ಇದ್ದೀವಿ. ಈ ಕಾರ್ಡ್ ತಗೊಂಡು ನಮ್ಮ ಬಾಪೂಜಿ ಆಸ್ಪತ್ರೆ ಆಯ್ತು, SS high tech ಆಸ್ಪತ್ರೆಗೆ ನೀವು ಬಂದ್ರೆ ನಾವು ಫ್ರೀಯಾಗಿ ನಿಮ್ಮ ಸರ್ವಿಸಸ್ ಕೊಡ್ತೀವಿ SS care trust ಇಂದ. ಇದ್ರ ಜೊತೆಗೆ 3 ಸೇವೆಗಳನ್ನ ನಾವು BPL card ಹೋಲ್ಡರ್ಸ್ಗೆ ಸಂಪೂರ್ಣ ಉಚಿತವಾಗಿ ಕೊಡ್ತಾ ಇದ್ದೀವಿ. ಮೊದಲನೆಯದಾಗಿ ಹೆರಿಗೆ ಸೇವೆ. ಈಗ ನಾರ್ಮಲ್ ಆಗಿ ಡೆಲಿವರಿ ಆಗ್ಬೇಕು ಅಂದ್ರೆ ಹೊರಗಡೆ ಆಸ್ಪತ್ರೆಗೆ ಹೋದಾಗೆ, ಅಮ್ಮ ನೀವ್ ಹೇಳ್ರಿ ಎಷ್ಟು ಖರ್ಚು ಬೀಳುತ್ತೆ ಡೆಲಿವರಿಗೆ, ಎಷ್ಟು ಸಾವಿರ ಆಗುತ್ತೆ? ನೀವೊಂದು ನರ್ಸಿಂಗ್ ಹೋಮಿಗೆ ಹೋದ್ರೆ ಎಷ್ಟು ಖರ್ಚು ಬೀಳುತ್ತೆ? ನಾರ್ಮಲ್ ಹೆರಿಗೆ ಅಂದ್ರೆ 35-40 ಸಾವಿರ ಆಗುತ್ತಾ? ಇದು ಬರೀ ಹೆರಿಗೆ ಡೆಲಿವರಿ ಟೈಮು. ಇದ್ರ ಜೊತೆಗೆ 9 ತಿಂಗಳ ಆರೈಕೆ, ಸ್ಕ್ಯಾನ್ ಮಾಡಿಸ್ಬೇಕು, ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು, ಹೌದಾ, ಮಾತ್ರೆಗಳು, ಇದೆಲ್ಲದನ್ನ ನಾವು SS care ಟ್ರಸ್ಟ್ನ ಕ್ಯಾಂಪ್ನಲ್ಲಿ ಅಥವಾ ನಮ್ಮ ಆಸ್ಪತ್ರೆಗೆ ಬಂದು ನೀವಲ್ಲಿ SS care test ಕೌಂಟರ್ನಲ್ಲಿ, ಟ್ರಸ್ಟಿನ ಕೌಂಟರ್ನಲ್ಲಿ ಕಾರ್ಡ್ ಮಾಡಿಸ್ಕೊಂಡ್ರೆ ಎಲ್ಲ ಸೇವೆಗಳು ನಿಮಗೆ ಉಚಿತವಾಗಿ ಸಿಗ್ತವೆ. ಒಂದು ಸ್ಕ್ಯಾನ್ ಇರ್ಬೋದು, ನಿಮ್ಮ ಬ್ಲಡ್ ಇನ್ವೆಸ್ಟಿಗೇಷನ್ಸು, ಯೂರಿನ್ ಅನಾಲಿಸಿಸ್, ಆಮೇಲೆ ಅಲ್ಟ್ರಾಸೌಂಡ್ ಸ್ಕ್ಯಾನ್, ಇದೆಲ್ಲ ಫ್ರೀ ಆಗುತ್ತೆ. ಜೊತೆಗೆ ಡೆಲಿವರಿ ಕೂಡ ಫ್ರೀ. ಸಿಸೇರಿಯನ್ ಮಾಡಿಸ್ಬೇಕು ಅಂದ್ರೆ 75,000ದಿಂದ 80,000 ಆಗುತ್ತೆ, ಹೌದಾ? ಸೊ ಇದನ್ನು ಕೂಡ ಅಪ್ಪಾಜಿಯವರ ಟ್ರಸ್ಟ್ನಲ್ಲಿ ನಾವು ಸಂಪೂರ್ಣ ಉಚಿತವಾಗಿ ನಮ್ಮ ಗರ್ಭಿಣಿ ಸ್ತ್ರೀಯರಿಗೆ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಎರಡನೆಯದು ನಮ್ಮ ವಯಸ್ಸಾದವರಿಗೆ ಕಣ್ಣಿನ ಪೊರೆ ಚಿಕಿತ್ಸೆ, ಕ್ಯಾಟ್ರಾಕ್ಟ್ ಸರ್ಜರಿ ಅಂತ ಹೇಳ್ತೀವಲ್ಲ, ಅದನ್ನು ಕೂಡ ಟ್ರಸ್ಟ್ ಇಂದ ಫ್ರೀಯಾಗಿ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ನಾವು ಯಾರ್ಯಾರಿಗೆ ಇಲ್ಲಿ ನಾನು ಕೌಂಟರಿಗೆ ಹೋದಾಗ ಸುಮಾರು 18-20 ಜನರಿಗೆ ಈಗಾಗಲೇ ಕಣ್ಣಿನ ಪೊರೆ ಚಿಕಿತ್ಸೆ ಮಾಡಬೇಕು ಅಂತ ಹೇಳಿದ್ದಾರೆ. ಆದ್ರಿಂದ ಇಲ್ಲಿರುವಂತಹ ಗ್ರಾಮ ಪಂಚಾಯತ್ ಅಧ್ಯಕ್ಷರಿದ್ದೀರಾ, ಉಪಾಧ್ಯಕ್ಷರಿದ್ದೀರಾ, ದಯವಿಟ್ಟು ಆ ಪಟ್ಟಿಯನ್ನ ತಗೊಂಡು ನೀವು ಯಾರ್ಯಾರಿಗೆ ಕಣ್ಣಿನ ಪೊರೆ ಚಿಕಿತ್ಸೆ ಅವಶ್ಯಕತೆ ಇದೆ ಅವರನ್ನ ನಮ್ಮ ಡಾಕ್ಟರ್ ಎಂದು ಹರೀಶ್ ಅಂತ ಇಲ್ಲೊಬ್ರಿದ್ದಾರೆ, MSW staff, ಅವ್ರ ನಂಬರ್ ತಗೊಂಡು, ಹರೀಶ್ ಅಲ್ಲೇ ಇದ್ದಾರೆ ನೋಡಿ, ಅವ್ರ ನಂಬರ್ ತಗೊಂಡು ಇಂಥ ದಿನ ನಾವೆಲ್ಲರೂ ಬರ್ತೀವಿ ಅಂತ ಹೇಳಿದ್ರೆ ಬಸ್ನ ಕಳಿಸ್ಬಿಟ್ಟು ಅವ್ರನ್ನೆಲ್ಲ ಕರ್ಕೊಂಡು ನಮ್ಮ ಐ ಹಾಸ್ಪಿಟಲ್ನಲ್ಲಿ ಸರ್ಜರಿ ಕೂಡ ಫ್ರೀಯಾಗಿ ಮಾಡ್ತೀವಿ. ಸೊ ಅದನ್ನ ನೀವು ಜವಾಬ್ದಾರಿ ವಹಿಸ್ಕೋಬೇಕ್ರಿ. ಈ ಕ್ಯಾಂಪ್ ಆಯ್ತು, ಕ್ಯಾಂಪ್ ಆದ್ಮೇಲೆ ಮುಗೀತು ಕೆಲಸ ಅನ್ನಂಗಿಲ್ಲ. ಕ್ಯಾಂಪ್ ಆದ್ಮೇಲೆ ಆ ಒಂದು ಸಮಸ್ಯೆ, ಆರೋಗ್ಯದ ಸಮಸ್ಯೆ ಇರುವಂತಹ ಪೇಷಂಟ್ಸ್ ಇಂದ ಒಂದು ಪಟ್ಟಿ ಕೊಟ್ಟಿರ್ತಿರಲ್ಲ, ದಯವಿಟ್ಟು ಅದನ್ನ ಫಾಲೋ ಅಪ್ ಮಾಡಿ ನಿಮ್ ಕಡೆಯಿಂದ. ಆಮೇಲೆ ಮೂರನೇದು ಡಯಾಲಿಸಿಸ್ ಸೇವೆ. ಯಾರಿಗೆ ಕಿಡ್ನಿ ಸಮಸ್ಯೆ ಇರುತ್ತೆ ಅವರಿಗೆ ಅಪ್ಪಾಜಿಯವರ ಟ್ರಸ್ಟ್ನಲ್ಲಿ ನಾವು ಫ್ರೀಯಾಗಿ ಡಯಾಲಿಸಿಸ್ ಮಾಡಿಸ್ತಾ ಇದ್ದೀವಿ. ಒಮ್ಮೆ ಡಯಾಲಿಸಿಸ್ ಮಾಡಿಸ್ಬೇಕು ಅಂದ್ರೆ 2,500 ಖರ್ಚು ಬೀಳುತ್ತೆ. ಒಬ್ಬ ಪೇಷಂಟಿಗೆ ವಾರದಲ್ಲಿ 2ರಿಂದ 3 ಬಾರಿ ಡಯಾಲಿಸಿಸ್ ಮಾಡಬೇಕು ಅಂತ ಡಾಕ್ಟರ್ಸ್ ಹೇಳ್ತಾರೆ. ಸೊ ನೀವು ಯೋಚನೆ ಮಾಡ್ರಿ, ಮತ್ತೆ ಒಂದ್ ತಿಂಗಳಿಗೆ ಎಷ್ಟಾಗತ್ತೆ? ಒಂದ್ ವಾರಕ್ಕೆ 5,000, ಅಲ್ಲಿಗೆ 20,000 ಒಂದ್ ತಿಂಗಳಿಗೆ, ಹೌದಾ? ಆರ್ಥಿಕ ಹೊರೆ ಎಷ್ಟು ಜಾಸ್ತಿ ಇದೆ ಅದನ್ನ ತಿಳ್ಕೊಂಡು ಮಲ್ಲಿಕಾರ್ಜುನ್ ಅವರು, ಅಪ್ಪಾಜಿ ಅವರು ಈಗ 6 ವರ್ಷ ಆಗಿದೆ SSK trust ಸ್ಥಾಪನೆ ಆಗಿ. ಸ್ಟಾರ್ಟ್ ಆದಾಗಿಂದ ಮೊದಲನೇ ನಾವು ಫ್ರೀ ಸರ್ವಿಸ್ ಶುರು ಮಾಡಿದ್ದು ಡಯಾಲಿಸಿಸ್ ಸರ್ವಿಸ್ಸು. ನಮ್ಮ SS general ಹಾಸ್ಪಿಟಲ್ನಲ್ಲಿ 16 ಮೆಷಿನ್ಸ್ ಇದಾವೆ. ಪ್ರತಿ ತಿಂಗಳು 650 ಫ್ರೀ ಸೈಕಲ್ಸ್ ಮಾಡ್ತಾ ಇದ್ದೀವಿ. ಅಲ್ಲಿಗೆ 15 ಲಕ್ಷದಷ್ಟು ಉಚಿತ ಡಯಾಲಿಸಿಸ್ ಸರ್ವಿಸ್ ಅದಕ್ಕೋಸ್ಕರನೇ ಮೀಸಲಾಗಿ ಇಡ್ತಾ ಇದ್ದೀವಿ. ಆದ್ರಿಂದ ಈ ಒಂದು ಒಳ್ಳೆ ಸೇವೆ, ಒಂದು ಒಳ್ಳೆ ಅವಕಾಶ ಇದೆ. ನೀವು ಕೂಡ ಡಯಾಲಿಸಿಸ್ ನೀವಾಯ್ತು, ನಿಮಗೆ ಗೊತ್ತಿರೋರು ಯಾರು BPL card holders ಇರ್ತಾರಲ್ಲ ಅವರಿಗೆ ಇದ್ರ ಬಗ್ಗೆ ಮಾಹಿತಿ ಕೊಟ್ಟು ನಮ್ಮ SSK ಟ್ರಸ್ಟಿಗೆ ಕಳಿಸ್ರಿ ಅದ್ರ ಅವ್ರನ್ನು ಕೂಡ. ಮತ್ತೆ ಇಲ್ಲಿವರೆಗೂ ನಮ್ಮ SSK trust ಅಂತ ಮಾಡಿರುವಂತಹ ಕ್ಯಾಂಪ್ಗಳಲ್ಲಿ ಸುಮಾರು 20,000ಕ್ಕೂ ಹೆಚ್ಚು ಜನ ಈಗಾಗಲೇ ಬೆನಿಫಿಷಿಯರೀಸು ಈ ಒಂದು ಕ್ಯಾಂಪ್ಸ್ನಲ್ಲಿ ಸೇವೆಗಳನ್ನ ಪಡ್ಕೊಂಡಿದ್ದಾರೆ. ಮತ್ತೆ ಇದ್ರ ಜೊತೆಗೆ ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ ಅಂತೆ ಸುಮಾರು 10-12 ಕಾರ್ಯಕ್ರಮ ಇದಾವೆ SSK ಟ್ರಸ್ಟ್ನಲ್ಲಿ. ಬಟ್ ಅದನ್ನ ಹೇಳ್ತಾ ಹೋದ್ರೆ ಇನ್ನೊಂದು ಅರ್ಧ ಗಂಟೆ 1 ಗಂಟೆ ಅದೇ ಆಗುತ್ತೆ. ಅದರಿಂದ ಇವತ್ತಿನ ದಿನ ಮುಖ್ಯವಾಗಿ ಬಡವರಿಗೋಸ್ಕರ 3 ಫ್ರೀ ಸರ್ವಿಸ್ ಹೇಳಿದ್ನಲ್ಲ, ಅದನ್ನ ದಯವಿಟ್ಟು ನಿಮ್ ಗಮನದಲ್ಲಿ ಇಟ್ಕೊಳ್ರಿ. ಕಣ್ಣಿನ ಪೊರೆ ಚಿಕಿತ್ಸೆ, ಹೆರಿಗೆ ಸೇವೆ ಮತ್ತೆ ಡಯಾಲಿಸಿಸ್ ಸೇವೆ. ಇದರ ಜೊತೆಗೆ SS care ಟ್ರಸ್ಟಿಂದ ನಾವು ಇನ್ನೊಂದು ಬಾಪೂಜಿ ಹೆಲ್ತ್ ಕಾರ್ಡ್ ಅಂತ ಲಾಂಚ್ ಮಾಡಿದ್ದೀವಿ. ಈ ಒಂದು ಕಾರ್ಡಿನ ಸೇವೆಗಳ ಬಗ್ಗೆ, ಆಮೇಲೆ ಕಾರ್ಡಿನ ರೇಟ್ ಅದರ ಬಗ್ಗೆ ಕೂಡ ಸಂಪೂರ್ಣ ಮಾಹಿತಿ ಈ ಒಂದು ಫೋಲ್ಡರ್ನಲ್ಲಿದೆ. ನಮ್ಮ ಬಾಪೂಜಿ ಈ SS Bapuji health card ಕೇವಲ ಒಂದು ವರ್ಷಕ್ಕೆ ಒಬ್ಬರಿಗೆ 250 ರೂಪಾಯಿ ಇದೆ. ಆಮೇಲೆ ಒಂದು ಕುಟುಂಬಕ್ಕೆ 500 ರೂಪಾಯಿ, 2 ವರ್ಷಕ್ಕೆ ಅಂದರೆ 500, 750. ಅಲ್ಲಿ ಕೌಂಟರ್ನಲ್ಲಿ ಡೀಟೇಲ್ಸ್ ತಗೊಂಬಿಡಿ. ಈ ಒಂದು ಕಾರ್ಡನ್ನ ನೀವು ತಗೊಂಡ್ರೆ ನಮ್ಮ ಬಾಪೂಜಿ ಆಸ್ಪತ್ರೆ ಆಯಿತು, SS high tech ಆಸ್ಪತ್ರೆ, ಬಾಪೂಜಿ ಮಕ್ಕಳ ಆಸ್ಪತ್ರೆ, ಬಾಪೂಜಿ ಕಣ್ಣಿನ ಆಸ್ಪತ್ರೆ, ಮತ್ತೆ ವಿಶ್ವರಾಧ್ಯ ಕ್ಯಾನ್ಸರ್ ಆಸ್ಪತ್ರೆ ಇದೆ, ಆಮೇಲೆ SS Sparsh ಅಂತ, ಆಮೇಲೆ ನಾರಾಯಣ ಹೃದಯಾಲಯ, ಇಲ್ಲೂ ಕೂಡ ನಿಮಗೆ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. 20% ಹಿಡಿದು 10% ತನಕ ಇನ್ವೆಸ್ಟಿಗೇಷನ್ಸಿಗೆ, ಆಮೇಲೆ ಇದು ಮೆಡಿಸಿನ್ನಿಗೆ, ಹಾಗೂ ನೀವು ವಾರ್ಡ್ನಲ್ಲಿ ಅಡ್ಮಿಟ್ ಆಗಬೇಕಾಗುತ್ತೆ. ಕೆಲವೊಂದ್ಸಲ ಸರ್ಜರಿ ಇತ್ತು ಅಂದರೆ ಅವಾಗೂ ಕೂಡ 20% ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ಸೊ ಆದ್ರಿಂದ ಇದ್ರ ಬಗ್ಗೆ ಕೂಡ ನೀವು ಗಮನ ಹರಿಸ್ರಿ ಅಂತ. ಈಗ ಹರಪನಹಳ್ಳಿ ಕ್ಷೇತ್ರಕ್ಕೆ ಚುನಾವಣೆ ಸಂದರ್ಭದಲ್ಲಿ ಇಲ್ಲೇ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಎಲ್ಲ ಲೀಡರ್ಸು ಆಮೇಲೆ ಗ್ರಾಮಸ್ಥರು ಸೇರ್ಕೊಂಡಿದ್ರಿ. ಈಗ 8 ತಿಂಗಳಾದ್ಮೇಲೆ ಇವತ್ತು ಬರೋ ಒಂದು ಅವಕಾಶ ಸಿಕ್ಕಿದೆ. ಆದ್ರಿಂದ ಎಲ್ಲ ನಮ್ಮ ಗ್ರಾಮ ಪಂಚಾಯತ್ ಮೆಂಬರ್ಸ್ ಇರ್ಬೋದು, ನಮ್ಮ ಕಾಂಗ್ರೆಸ್ನ ಲೀಡರ್ಸ್ ಇದ್ದೀರಾ, ಹಾಗೂ ಇಲ್ಲಿ ಸುತ್ತಮುತ್ತಲು ಬಂದಿರುವಂತಹ ಎಲ್ಲ ನಮ್ಮ ಲೀಡರ್ಸು, ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ಳೋದೇನು ಅಂದರೆ, ದಯವಿಟ್ಟು ಇಲ್ಲಿರುವಂತಹ ನಮ್ಮ ಜನರ ಸಮಸ್ಯೆಗಳೇನಿದೆ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗಿರ್ಬೋದು, ಜೊತೆಗೆ ಪ್ರೈಮ್ ಮಿನಿಸ್ಟರ್ ರಿಲೀಫ್ ಫಂಡ್ ಅಂತ ಇರುತ್ತೆ. ನಮ್ಮ ಇಡೀ ಕ್ಷೇತ್ರದಲ್ಲಿ ಕೇವಲ ಒಂದು ವರ್ಷದಲ್ಲಿ 75 ಲಕ್ಷ ರೂಪಾಯಿದಷ್ಟು PM relief ಫಂಡಿಂದ ಅಮೌಂಟ್ ರಿಲೀಸ್ ಮಾಡಿಸಿದ್ದೀವಿ. ಬೇರೆ ಬೇರೆ ಕ್ಯಾನ್ಸರ್ ಕಾಯಿಲೆ ಅಥವಾ ಟ್ರಾನ್ಸ್ಪ್ಲಾಂಟ್ ಸಮಸ್ಯೆ ಇರುತ್ತೆ, ಅದಕ್ಕೆಲ್ಲ 10ರಿಂದ 12 ಲಕ್ಷದಷ್ಟು ಖರ್ಚು ಬೀಳುತ್ತೆ. ಸೊ ಅವಾಗ ಸಾರ್ವಜನಿಕರು ಬಂದು ಆರ್ಥಿಕ ಹೊರೆ ಭಾಳ ಆಗುತ್ತೆ ಅಂತ ಹೇಳಿ ಅವರ ಒಂದು ಮೆಡಿಕಲ್ ಚೆಕಪ್ಪು, ಆಮೇಲೆ ಡಾಕ್ಯುಮೆಂಟ್ಸ್, ಡಾಕ್ಟರ್ ಏನು ಪ್ರಿಸ್ಕ್ರಿಪ್ಷನ್ ಕೊಟ್ಟಿರ್ತಾರಲ್ಲ ಅದ್ರ ಬಗ್ಗೆ ಅವರು ಫೈಲ್ ಎಲ್ಲ ಸಬ್ಮಿಟ್ ಮಾಡಿದ್ರು ಅಂದ್ರೆ ಅದನ್ನ ನಮ್ಮ ಡೆಲ್ಲಿಯಲ್ಲಿರುವಂತಹ PS ಅವರು ಫಾಲೋ ಅಪ್ ಮಾಡಿಕೊಂಡು, I think ನಮ್ಮ ಇಡೀ ಸ್ಟೇಟ್ನಲ್ಲಿ ಒನ್ ಆಫ್ the highest, ಯಾಕಂದ್ರೆ ಅಷ್ಟು ಜನರಿಗೆ ಇದರ ಅವಶ್ಯಕತೆ ಇದೆ ಅಂತ ಹೇಳಿ ಅಲ್ಲಿ ನಿಂತಿದ್ದು ನಮ್ಮವರು ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಆದ್ರಿಂದ ಇಲ್ಲೂ ಕೂಡ ಹರಪನಹಳ್ಳಿ ಕ್ಷೇತ್ರದಲ್ಲಿ ಆ ರೀತಿ ಆರ್ಥಿಕವಾಗಿ ಹಿಂದುಳಿದವರು ಯಾರಿಗೆ ಅದರ ಅವಶ್ಯಕತೆ ಇದೆ, ದಯವಿಟ್ಟು ಅದರ ಬಗ್ಗೆ ನೀವು ಕೂಡ ಫಾಲೋ ಅಪ್ ಮಾಡಿಕೊಂಡು ನಮ್ಮಲ್ಲಿ ಕಳಿಸಿದ್ರೆ ಪ್ರೈಮ್ ಮಿನಿಸ್ಟರ್ ರಿಲೀಫ್ ಫಂಡ್ ಇಂದ ಅವ್ರಿಗೂ ಕೂಡ ಫಂಡ್ ಟ್ರಾನ್ಸ್ಫರ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಮತ್ತೆ ಈಗ ಮೊನ್ನೆ ತಾನೇ ಸಂಕಲ್ಪ ಅಂತ ಒಂದು ಎಸ್ಎಸ್ ಕೇರ್ ಟ್ರಸ್ಟಿನ ಪ್ರೋಗ್ರಾಮ್ನ ಇನಾಗ್ರೇಟ್ ಮಾಡಿದ್ದೀವಿ. ನೀವೆಲ್ಲ ಓದಿದ್ದೀರಾ ಅನ್ಕೊಂಡಿದ್ದೀನಿ. ಸಂಕಲ್ಪ ಅನ್ನೋದು ನಮ್ಮ ಎಸ್ಎಸ್ ಕೇರ್ ಟ್ರಸ್ಟ್ ಮತ್ತು ದಾವಣಗೆರೆ ವಿಶ್ವವಿದ್ಯಾನಿಲಯ, IAS ಬಾಬಾ ಇವರ ಮೂವರ ಒಂದು ಸಹಯೋಗದಲ್ಲಿ ನಮ್ಮ ದಾವಣಗೆರೆ ಹಾಗೂ ಹರಪನಹಳ್ಳಿ, ದಾವಣಗೆರೆ ಡಿಸ್ಟ್ರಿಕ್ಟ್ ಮತ್ತೆ ಹರಪನಹಳ್ಳಿಯಲ್ಲಿ, ಯಾಕಂದ್ರೆ ಇವಾಗ MP ಆಗಿದ್ದೀನಲ್ಲ, ಸೊ ಹರಪನಹಳ್ಳಿ ಜನನು ನಮ್ಮವರು ಅಂತ ಆ ಮಕ್ಳಿಗೂ ಕೂಡ ಉಚಿತವಾಗಿ ಸಿವಿಲ್ ಸರ್ವಿಸಸ್ಗೆ IAS ಇರ್ಬೋದು, IPS ಮತ್ತೆ KAS, banking exam ಎಲ್ಲದಕ್ಕೂ ಉಚಿತವಾಗಿ ತರಬೇತಿ ಕೊಡುವಂತಹ ಒಂದು ಒಳ್ಳೆ ಕಾರ್ಯಕ್ರಮ. ಇದನ್ನ ಮೊನ್ನೆ ಲಾಂಚ್ ಮಾಡಿದ್ದೀವಿ. ಇದೇ ತಿಂಗಳು ಡೇಟ್ಸ್ ನಾನು ನಿಮಗೆ ಕಳಿಸ್ತೀನಿ. ಹರೀಶ, ಪೇಜ್ ಒಂದು ತೆಗೆದ್ಬಿಡು ಸಂಕಲ್ಪದು. ಇದನ್ನ 24ನೇ ತಾರೀಕು ನೆಕ್ಸ್ಟ್ ಫ್ರೈಡೆ ಅನ್ಸುತ್ತೆ, ಫ್ರೈಡೆ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಬೇಕು. QR code ಎಂದು ನಿಮ್ಗೆ ಡೀಟೇಲ್ಸ್ ಕಳಿಸ್ತೀವಿ. ಸೊ ಅದನ್ನ ಸ್ಕ್ಯಾನ್ ಮಾಡಿ ರಿಜಿಸ್ಟರ್ ಮಾಡಿಕೊಂಡು ತಾಲೂಕ್ ಮಟ್ಟದಲ್ಲಿ ಸರ್ಕಾರಿ ಶಾಲೆನಲ್ಲಿ ಒಂದು ಸ್ಕ್ರೀನಿಂಗ್ ಸ್ಕಾಲರ್ಶಿಪ್ ಸ್ಕ್ರೀನಿಂಗ್ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಮೊನ್ನೆ ತಾನೇ ಲಾಂಚ್ ಮಾಡಿರೋದು. ಇಲ್ಲಿವರೆಗೂ 800ಕ್ಕೂ ಹೆಚ್ಚು ಜನ ಸ್ಟೂಡೆಂಟ್ಸು ಈಗಾಗಲೇ ರಿಜಿಸ್ಟರ್ ಮಾಡಿದ್ದಾರೆ ಈ ಒಂದು ಸ್ಕಾಲರ್ಶಿಪ್ ಎಂಟ್ರೆನ್ಸ್ ಎಕ್ಸಾಮಿಗೆ. ಸೊ ಇಲ್ಲಿ 18ರಿಂದ 24ರವರೆಗೆ ಗೂಗಲ್ ಫಾರ್ಮ್ ಮೂಲಕ ರಿಜಿಸ್ಟ್ರೇಷನ್ ಮಾಡಬೇಕಾಗಿದೆ. 27ನೇ ತಾರೀಕು ತಾಲೂಕು ಮಟ್ಟದಲ್ಲಿ ಎಂಟ್ರೆನ್ಸ್ ಎಕ್ಸಾಮ್ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಆಮೇಲೆ 29ನೇ ತಾರೀಕು ರಿಸಲ್ಟ್ ಡಿಕ್ಲೇರ್ ಮಾಡಿ ಟಾಪ್ 300 ಆಯ್ತಾ, 300 ಜನರಿಗೆ, 300 ಜನ ಮಕ್ಕಳಿಗೆ ನಾವು ಉಚಿತವಾಗಿ IAS ತರಬೇತಿಯನ್ನ ದಾವಣಗೆರೆಯಲ್ಲಿರುವಂತಹ ಫೈನ್ ಆರ್ಟ್ಸ್ ಕಾಲೇಜ್ ಕ್ಯಾಂಪಸ್ನಲ್ಲಿ ಆಗಸ್ಟ್ 4ನೇ ತಾರೀಕಿನಂದು ಶುರು ಮಾಡ್ತೀವಿ. 3ನೇ ತಾರೀಕು ಇನಾಗ್ರೇಷನ್ ಇದೆ. ಶಾಲಿನಿ ರಜನೀಶ್ ಅವರು ಚೀಫ್ ಗೆಸ್ಟ್ ಇದ್ದಾರೆ ಪ್ರೋಗ್ರಾಮ್ ಎಂದು. ಸೊ 4ನೇ ತಾರೀಕಿಂದ ಕ್ಲಾಸಸ್ ಶುರು ಆಗುತ್ತೆ. ನೀವು ದಾವಣಗೆರೆಗೆ ಬಂದಾಗ ಫೈನ್ ಆರ್ಟ್ಸ್ ಕಾಲೇಜ್ನಲ್ಲಿರುವಂತಹ ಕ್ಯಾಂಪಸ್ನ ನೀವೆಲ್ಲರೂ ನೋಡಿ. ಬಹಳ ಚೆನ್ನಾಗಿ ಕ್ಯಾಂಪಸ್ನ ಡೆವಲಪ್ ಮಾಡಿದ್ದೀವಿ. DC ಅವರು, ನಮ್ಮ SP, ಆಮೇಲೆ ನಮ್ಮ CEO ಇವರು ಕೂಡ ಈ ವಿದ್ಯಾರ್ಥಿಗಳ ಜೊತೆ ಅವರು ರೆಗ್ಯುಲರ್ ಆಗಿ ಟಚ್ನಲ್ಲಿಟ್ಟು ನಾವು ಅದನ್ನ ಬೇರೆ ಬೇರೆ ರಿಸೋರ್ಸ್ ಪರ್ಸನ್ಸ್ನ, ಗೆಸ್ಟ್ ಫ್ಯಾಕಲ್ಟಿನೂ ಕರೆಸ್ಬಿಟ್ಟು ಮಕ್ಕಳಿಗೆ ಒಳ್ಳೆ ರೀತಿಯಂತ ವಾತಾವರಣದ ಜೊತೆಗೆ ಲೈಬ್ರರಿ ಇರ್ಬೋದು, ಸ್ಟಡಿ ಮೆಟೀರಿಯಲು, ಆಮೇಲೆ ಅಲ್ಲಿ ಲೆಕ್ಚರ್ ಹಾಲ್ಸು ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿದ್ದೀವಿ. ಆದ್ರಿಂದ ಹರಪನಹಳ್ಳಿ ಕ್ಷೇತ್ರದಿಂದ ಸುಮಾರು ಜನ ಸ್ಟೂಡೆಂಟ್ಸು ಸರ್ಕಾರಿ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಅಂತ ನಾನು ಕೇಳಿ ಬಂದಿದೆ. ಆದ್ರಿಂದ ಇದನ್ನ ಹೆಚ್ಚಿನ ರೀತಿಯಲ್ಲಿ ಈ ಭಾಗದ ಸ್ಟೂಡೆಂಟ್ಸ್ ಬಳಸ್ಕೊಳ್ರಿ ಅಂತ ಹೇಳಿ, ಇವತ್ತಿನ SSK trust camp ಯಶಸ್ವಿ ಆಗಬೇಕು ಅಂದ್ರೆ ಸಾರ್ವಜನಿಕರು ಪ್ರತಿಯೊಂದು ಕ್ಯಾಂಪ್ನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದ್ರ ಜೊತೆಗೆ ಇಲ್ಲಿರುವಂತಹ ಲೀಡರ್ಸು, ವಾಲಂಟಿಯರ್ಸ್, ನೀವು ಕೂಡ ಕ್ಯಾಂಪ್ನ ಆರ್ಗನೈಸ್ ಮಾಡಿದಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಬಡ ರೋಗಿಗಳನ್ನ ಕ್ಯಾಂಪ್ಸಿಗೆ ಕರ್ಕೊಂಡ್ಬಂದು ಅವ್ರದ್ದು ಹೆಲ್ತ್ ಸ್ಕ್ರೀನಿಂಗ್ ಮಾಡಿ, ಆಮೇಲೆ ಲಾಸ್ಟ್ಲಿ ನಾವೇನು ಲಿಸ್ಟ್ ಕೊಟ್ಟಿರ್ತೀವಲ್ಲ ಆ ಪೇಷಂಟ್ಸ್ನ, ಆ ರೋಗಿಗಳನ್ನ ದಯವಿಟ್ಟು ಆಸ್ಪತ್ರೆಗೆ ಕಳಿಸಿ ಅಂತ ಹೇಳ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು. ಕ್ಯಾಂಪ್ನ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದೀರಾ. ಬೆಳಿಗ್ಗೆಯಿಂದ ಸುಮಾರು ಜನ ನಮ್ಮ ಡಾಕ್ಟರ್ಸು ಅದನ್ನೇ ಹೇಳ್ತಾ ಇದ್ದಾರೆ. ಫೋನಲ್ಲಿ ನಾನು ಬರುವಾಗೂ ಅಷ್ಟೇ ವಾಲಂಟಿಯರ್ಸು ಬಹಳ ಉತ್ಸುಕತೆಯಿಂದ ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ ಅಂತ. ಸೊ ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ.